ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಫೈನಲಿ ಇಲ್ಲಿ ಅಮ್ಮು ಆರಾಧನಾನ ಬೆಚ್ಚಿ ಬೀಳಿಸ್ಬಿಡ್ತಿದ್ದಾಳೆ. ಈ ಕಡೆ ನಿಜವಾಗ್ಲೂ ಕೂಡ ಅಮ್ಮು ಬೀಸ್ತಿರೋ ಈ ಒಂದು ಸುಂಟರ ಗಾಳಿಗೆ ಖಂಡಿತವಾಗ್ಲೂ ಆರಾಧನಾ ಬದುಕು ಛಿದ್ರಗೊಳ್ಳೇ ಬಿಡುತ್ತಾ, ಛಿದ್ರಗೊಂಡೇ ಬಿಡುತ್ತಾ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಜೊತೆಗೆ ಇಲ್ಲಿ ಸುಶಾಂತ್ ತಪ್ಪೇ ಮಾಡಿಲ್ಲ, ಆದರೂ ಕೂಡ ಇಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಬಿಂಬಿಸ್ತಿದ್ದಾರೆ. ಇಲ್ಲಿ ಎಷ್ಟೇ ಅನುಮಾನ ಇದ್ದರೂ ಕೂಡ ಕಣ್ಮುಂದೆ ಕಾಣ್ತಿರೋ ಫೋಟೋಸ್, ಆ ಫೋಟೋಸ್ ಆರಾಧನಾ ರೀಚ್ ಆದರೆ ಏನಾಗುತ್ತೆ ಅನ್ನೋ ಭಯ ಇಲ್ಲಿ ಸುಶಾಂತ್ ರೇಷ್ಮಾ ಮಾತನ್ನು ಕೇಳುವ ಹಾಗೆ ಮಾಡಿಬಿಟ್ಟಿದೆ. ಆದರೆ ಇಲ್ಲಿ ಸುಶಾಂತ್ ಫೋನಿಂದ ಅನುಮಾನ ಬಂದಂಥ ಆರಾಧನಾ ಆ ಒಂದು ರೇಷ್ಮಾ ನಂಬರ್ನ ಬ್ಲಾಕ್ ಮಾಡಿರೋದ್ರಿಂದಾಗಿ ಇಲ್ಲಿ ರೇಷ್ಮಾಗೆ ಕನೆಕ್ಟ್ ಮಾಡಲಿಕ್ಕೆ ಆಗ್ತಿಲ್ಲ. ಅದ್ರ ಜೊತೆಗೆ ಅವಳ ಫ್ರೆಂಡ್ ಬೇರೆ ನೋಡಿದ್ಯಾ, ದುಡ್ಡು ಕೊಡ್ತಾನೆ ಹಾಗೆ ಹೀಗೆ ಎದುರಿಸ್ತೀನಿ, ಮದುವೆ ಆಗ್ತೀನಿ ಏನೇನೋ ಅಂತಿದ್ದೆ, ಆದರೆ ಈಗ ಏನಾಯಿತು, ನಿನ್ನ ನಂಬರೇ ಬ್ಲಾಕ್ ಮಾಡಿದಾನೆ ಅಂತದಾಗೆ ಈ ಕಡೆ ತಲೆ ಕೆಟ್ಟ ಹೋಗ್ಬಿಡುತ್ತೆ ರೇಷ್ಮಾಗೆ. ಈ ಕಡೆ ತಲೆ ಆ ಕಡೆ ಕೆಟ್ಟೋದ್ರೆ ಈ ಕಡೆ ತಲೆ ಕೆಡಿಸ್ಕೋಬೇಕಾಗಿರೋದು ಅಮ್ಮು. Because ಇಲ್ಲಿ ಅಮ್ಮು ಇನ್ನೇನು ಮಾಡೋದು, ನಮ್ಮ ಹಣೆ ಬರ ಕರ್ಮ ಅಂತ ಅಂದ್ಕೊಂಡಿದ್ದೆ. ಮಹೇಶ್ ಅವರು ಎದುರಿಸಿದ ತಕ್ಷಣ ಇಲ್ಲಿ ಮಹೇಶ್ ಅವ್ರಿಗೆ ದುಡ್ಡನ್ನ ಕೊಟ್ಬಿಡ್ತಾರೆ ಈ ಕಡೆ ಅಮ್ಮು. ಜೊತೆಗೆ ಐವತ್ತು ಲಕ್ಷ ಮಾತಾಗತ್ತೆ. ಮತ್ತೆ ಇದೆಲ್ಲವನ್ನ ಕೂಡ ಆರಾಧನಾ ಗಮನಿಸ್ತಾಳೆ. ಆರಾಧನಾ ನೋಡ್ತಿದ್ದಾಗೆ ಬೆಚ್ಚೋಗ್ಬಿಡ್ತಿದ್ದಾರೆ ಮಹೇಶ್, ಏನಿದು ದುಡ್ಡು ಅಂಕಲ್ ಕೈಯಲ್ಲಿ ಅಂತ ಮಹೇಶ್ ಸರ್ ಅಂತ ಕೇಳ್ತಿದ್ರೆ, ಅದು ಅಮ್ಮು ಮೇಡಮ್ ಕೊಟ್ಟರು ತಲುಪಿಸ್ಬಿಡ್ತೀನಿ ನಾನು ಅಂದಾಗ ದುಡ್ಡನ್ನು ಕಿತ್ಕೋತಾಳೆ ಮಹೇಶ್ ಸರ್ ಹತ್ರ. ನನಗೆ ಗೊತ್ತಿದೆ ನಾಚಿಕೆ ಆಗೋದಿಲ್ವ ನಿಮಗೆ, ಮಗಳ ಸ್ಥಾನದಲ್ಲಿದೆ ನಾನು, ಮನೇಲೂ ನೆಮ್ಮದಿ ಕೊಡಲಿಲ್ಲ, ಇಲ್ಲೂ ಕೂಡ ನನ್ನ ನನ್ನ ಗಂಡನ ದೂರ ಮಾಡೋದಕ್ಕೆ ಅಪ್ಪನ ಸ್ಥಾನದಲ್ಲಿರೋ ನೀವು ದುಡ್ಡು ತಗೋತಿದ್ರಲ್ಲ ಇವ್ರ ಹತ್ರ, ಏನು ಹೇಳಬೇಕು ನಿಮಗೆ ಅಂತ ಹೇಳ್ತಿದ್ರೆ ಏನು ತುಂಬ ಅತಿಯಾಗಿ ನಡ್ಕೋತಾ ಇದೆಯಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಮಹೇಶ್ ಸರ್ ಕೂಡ. ಆದರೆ ಇಲ್ಲಿ ಆರಾಧನಾ ಮಾತ್ರ ಮೊದಲು ಇಲ್ಲಿಂದ ತೊಲಗಿ ಹೊರಡ್ತಾ ಇರಿ, ಇನ್ನೆಂದೂ ಕೂಡ ಈ ಕಡೆ ಕಣ್ಣು ಹಾಕಬಾರ್ದು, ನಾನು ಕೂಡ ಸುಮ್ಮನಿದ್ದೆ, ಏನೋ ಕೆಲಸ ಸಿಗುತ್ತೆ ಹಾಗೆ ಹೀಗೆ, ಆದರೆ ಹಾಗಂತ ನನ್ನ ನನ್ನ ಗಂಡನ ದೂರ ಮಾಡೋ ಪ್ರಯತ್ನ ಮಾಡ್ತಿದ್ದೀರ ದುಡ್ಡನ್ನು ತಗೊಂಡು. ಇದು ನನ್ನ ಮನೆ, ನನ್ನ ಮನೆಯಲ್ಲಿ ಹೇಳ್ತಿದ್ದೆ ನೀವು ಮೊದಲು ತೊಲಗಿ ಹೋಗಿ ಅಂತದಾಗೆ ನಿನ್ನಂತೂ ಸನ್ ಖಂಡಿತ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಮಹೇಶ್ ಮನೆಯಿಂದ ಹೋದರೆ ಈ ಕಡೆ ಅಮ್ಮು ಅಂತೂ ಅಯ್ಯೋ ನನ್ನ ತಮ್ಮ ಎಂಥ ಮನೆಯಿಂದ ಹೆಣ್ಣು ತಗೊಂಡು ಬಂದ್ಬಿಟ್ಟಪ್ಪ ಶಿವನೇ, ಅಪ್ಪನ ಸ್ಥಾನದಲ್ಲಿರೋ ವ್ಯಕ್ತಿನೇ ಮಗಳ ಸ್ಥಾನದಲ್ಲಿರೋ ಮಗಳನ್ನ ಜೀವನನ ಹಾಳು ಮಾಡೋಕೆ ಹೋಗೋದಂತೆ, ಎಂಥದ್ದಿರಬೇಕು, ಎಲ್ಲಾದರೂ ಅಪ್ಪ ಮಗಳ ಜೀವನನ ಹಾಳು ಮಾಡೋಕೆ ಹೋಗೋದನ್ನ ನೋಡಿದ್ರ ಮಾವ ಅಂತ ಅಮ್ಮು ಕೇಳ್ತಿದ್ರೆ, ಇಲ್ಲ ಅಮ್ಮು, ಆದರೆ ಬಲ್ಲಪ್ಪ ಅಲ್ವಾ, ಏನು ಮಾಡೋಕ್ಕಾಗುತ್ತೆ ಪಾಪ ಆರಾಧನಾ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇವ್ರ ಅಮ್ಮಂಗೆ ಬುದ್ಧಿ ಇರಲಿಲ್ವಾ, ಇಂಥ ವ್ಯಕ್ತಿನ ಮದುವೆ ಆಗೋಕೆ ಹೋಗಿದಾರಲ್ಲ, ಇಡೀ ಫ್ಯಾಮಿಲಿನೇ third class family, third class ಫ್ಯಾಮಿಲಿಯಿಂದ ತಗೊಂಡು ಬಂದಿದ್ದಾನೆ ಹೆಣ್ಣನ್ನು ಅಂತ ಹೇಳ್ತಿದ್ದಾಗೆ ಈ ಕಡೆ ಆರಾಧನಾಗೆ ಎಲ್ಲಿರುತ್ತೋ ಸಿಟ್ಟು ರಪ್ ಅಂತ ಹೇಳಿ ಕೆನ್ನೆಗೆ ರಪ್ ಅಂತ ಬಾರಿಸ್ತಾಳೆ. ಇದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ ಆರ ಅಮ್ಮು, ನಿನಗೆ ನಿಜವಾಗ್ಲೂ ಮರ್ಯಾದೆಗೆ ಲಾಯಕ್ಕಿಲ್ಲ ನಿನಗೆ. ನಾನು ಇಷ್ಟು ದಿನ ನಿನಗೆ ಸುಮ್ಮನಿದೆ ಯಾಕೆ ಗೊತ್ತಾ? ನನ್ನ ಗಂಡನ ಅಕ್ಕ ನೀನು, ನನ್ನ ಗಂಡ ತುಂಬ ಗೌರವಿಸಿ ಪ್ರೀತಿಸ್ತಾರೆ, ಅದಕ್ಕೆ ಧಕ್ಕೆ ಕೊಡಬಾರ್ದು ಅಂತ. ಆದರೆ ನಾಚಿಕೆ ಆಗಲ್ವಾ? ನಿನ್ನ ತಮ್ಮ ಏನು ಮಾಡಿದ್ದಾರೆ ಅಂತ ಅವ್ರ ತಮ್ಮನ ಬದುಕನ್ನೇ ನಿನ್ನ ತಮ್ಮನ ಬದುಕನ್ನೇ ಸರ್ವನಾಶ ಮಾಡೋಕೆ ಹೋಗ್ತಿದ್ಯಾ ನೀನು? ಬುದ್ಧಿ ಇದೆಯಾ ನಿನಗೆ? ಎಷ್ಟು ಬುದ್ಧಿ ಹೇಳಿದ್ರು ನಿಂದು ಬದಲಾಗೋ ಜಾಯ್ಮಾಲ ಅನ್ನ ಅನ್ನೋ ಸತ್ಯ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಹೇಳಿ ಕೆನ್ನೆಗೆ ಒಂದು ರಪ್ ಅಂತ ಬಾರಿಸಿದ್ದೆ. ಈ ಕಡೆ ಅಮ್ಮುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಓ ಮೈ ಗಾಡ್, ಕೆನ್ನೆ ಇಟ್ಕೊಂಡಿದ್ದೆ. ಗಣಪತಿ ಅಂಕಲ್ ಅಂತೂ ಬಾಯೆಲ್ಲ ಹೂವಾಡ್ತಿದ್ದಾರೆ. ತದನಂತರ ಈ ಕಡೆ ಸುಶಾಂತ್ ದುಡ್ಡು ಕೊಡಬೇಕು ಅಂತ ವ್ಯಕ್ತಿ ಹತ್ರ ಬರ್ತಾರೆ. ದುಡ್ಡನ್ನು ತೊಗೊಂಡ್ಬಿಡ್ಲಾ, ರೇಷ್ಮಾ ಕೊಟ್ಬಿಡ್ಲಾ ಅಂತ ಅನಿಸುತ್ತೆ. ಬಟ್ ಬೇಡ ಅಂತ ಆಲೋಚನೆ ಮಾಡಿದ್ದೆ. ಅವ್ರಿಗೆ ದುಡ್ಡನ್ನು ಕೊಟ್ಟು ಅಪ್ಪನ ಹತ್ರ ಬರ್ತಾರೆ. ಅಪ್ಪ, ನೀವು ಕೊಟ್ಟಿರೋ ದುಡ್ಡನ್ನು ಕೊಟ್ಟೆ ಅಂದಾಗ ತುಂಬ ಖುಷಿ ಆಗ್ತದೆ ಮಗನೇ ನಿನ್ನನ್ನು ಈ ರೀತಿ ನೋಡೋದು. ಖಂಡಿತವಾಗ್ಲೂ ಹೇಗಿದ್ದೆ ನೀನು, ನಮ್ಮ ಮಾತನ್ನು ಕೇಳ್ತಿರ್ಲಿಲ್ಲ, ಆಫೀಸಿಗೆ ಬರ್ತಿರ್ಲಿಲ್ಲ, ಜವಾಬ್ದಾರಿ ತಗೋತಿರ್ಲಿಲ್ಲ. ಆದರೆ ಇವತ್ತು ಎಷ್ಟೆಲ್ಲ ಬದಲಾಗಿದೆಯಾ, ಜವಾಬ್ದಾರಿ ತೊಗೊಂಡಿದ್ಯಾ, ಕೆಲಸ ಮಾಡ್ತಿದ್ಯಾ, ತುಂಬ ಖುಷಿ ಆಗುತ್ತೆ ಮಗನೇ. ಹೇಗಿದ್ದವನು ಹೇಗಾಗ್ಬಿಟ್ಟೆ ಅಂತ. ಅದಕ್ಕೆ ಹೇಳೋದು, ಜೀವನದಲ್ಲಿ ಬರೋ ಹೆಂಡತಿ ನಮ್ಮ ಬದುಕನ್ನೇ ಬದಲಾಯಿಸ್ತಾರೆ ಅಂತ. ನಿನ್ನ ಬದುಕು ಕೂಡ ಹಾಗೇನೆ. ನಿಜ ಹೇಳ, ಎಲ್ರಿಗೂ ಕೂಡ ಇಂಥ ಅದೃಷ್ಟ ಇರೋದಿಲ್ಲ ನಿನ್ನ ಹೆಂಡತಿ ಅಂತ ಹೆಂಡ್ತಿನ ಪಡೆದುಕೊಳ್ಳೋದಕ್ಕೆ. ಅಂತ ಹೆಂಡತಿ ಸಿಗಬೇಕು ಅಂದರೆ ಜೀವನದಲ್ಲಿ ನಿಜವಾಗ್ಲೂ ಕೂಡ ತುಂಬ ಅಂದರೆ ತುಂಬ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಅಂಕಲ್ ಕೂಡ. ತದನಂತರ ಇಲ್ಲಿ ಪುಣ್ಯ, ಎಂಥ ಪುಣ್ಯ ಮಾಡಿರಬೇಕು ಗೊತ್ತಾ? ಪುಣ್ಯ ನೀನು ತೊಗೊಂಡು ಬಂದಿದ್ಯಾ, ಆದರೆ ಎಂಥ ಪರಿಸ್ಥಿತಿಲೂ ಕೂಡ ನಿನ್ನ ಹೆಂಡತಿ ನಿನ್ನಿಂದ ಬಿಟ್ಟು ಹೋಗೋದಕ್ಕೆ ನೀನು ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬೇಡ. ಎಂಥ ಪರಿಸ್ಥಿತಿ ಬಂದರೂ ಕೂಡ ನಿನ್ನ ಹೆಂಡ್ತಿನ ಉಳಿಸ್ಕೊ ಅಂತಿದ್ರೆ ಖಂಡಿತಪ್ಪ ನಾನು ಯಾವುದೇ ಕಾರಣಕ್ಕೂ ಆರಾಧನಾ ಅವ್ರನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಅಪ್ಪಂಗೂ ಕೂಡ ತುಂಬ ಖುಷಿ ಆಗತ್ತೆ. ನಂತರ ಇಲ್ಲಿ ಸುಶಾಂತ ಬರ್ತಾನೆ. ಸುಶಾಂತ ಬರ್ತಿದ್ದಾಗ ಈ ಕಡೆ ಆರಾಧನಾ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಯಾಕೆ ಏನಾಯಿತು ಅಂತ ಕೇಳ್ತಾ ಇದ್ರೆ ಈ ಕಡೆ ಆರಾಧನಾ ನಡೆದಿದ್ದು ನೆನಪು ಮಾಡ್ಕೋತಾಳೆ. ಬಟ್ ಗಂಡಂಗೆ ಹೇಳೋಕೆ ಹೋಗೋದಿಲ್ಲ. ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದೀರಾ ರೇಷ್ಮಾ ವಿಶುಕ ಅಂದ ತಕ್ಷಣ ರೆಬಲ್ ಆಗಿಬಿಡ್ತಾಳೆ. ಹೌದೌದು, ನಾನು ಯೋಚನೆ ಮಾಡಿಲ್ಲ ಅಂದರೂ ನೀವು ಬರೀ ಅವಳದೇ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ ಅಲ್ವಾ ಅಂತ ಕೋಪ ಮಾಡ್ಕೋತಾ ಇದ್ರೆ, ಕೋಪ ಮಾಡ್ಕೋಬೇಡಿ, ಸರಿ ಆಯಿತು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳ ವಿಷಯ ಎತ್ತೋದಿಲ್ಲ ಅಂತ ಸುಶಾಂತ್ ಕೂಡ ಹೇಳ್ತಾನೆ. ಹೌದು ಅಲ್ವಾ, ನಾನು ಯಾವಾಗಲೂ ಕೂಡ ಅವಳ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಇಲ್ಲ ಇಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಹೆಂಡತಿ ಜೊತೆ ಫುಲ್ಲು ರೊಮ್ಯಾಂಟಿಕ್ ಮೂಡ್ಗೆ ಹೋಗ್ತಿದ್ರೆ ಅಷ್ಟರಲ್ಲಿ ಅಮ್ಮು ಬರ್ತಾಳೆ, ನಿನ್ನ ಜೊತೆ ಮಾತಾಡಬೇಕು ಬಾ ಸುಶಾಂತ್ ಅಂತ ಹೇಳಿ. ಏನಕ್ಕ ಅಂದಾಗ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕಾಗಿದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಏನಿದು, ಏನು ನಿಂದು ರೇಷ್ಮಾ ಕತೆ, ಏನಾಗಿದೆ, ಏನು ನಡೀತಿದೆ ಅಲ್ಲಿ? ಅವಳು ಮೇಲ್ಗಡೆಯಿಂದ ಟೆರೆಸ್ ಮೇಲಿಂದ ಕೆಳಗಡೆ ಬೀಳ್ತೀನಿ ಅಂತ ಹೇಳಿ ನನಗೆ ಕಾಲ್ ಮಾಡ್ತಿದ್ದಾಳೆ, ನೀನು ಯಾಕೆ ಅವಳ ನಂಬರ್ನ ಬ್ಲಾಕ್ ಮಾಡಿದ್ಯಾ ಅಂತ ಕೇಳ್ತಿದ್ದಾಗ ಏನು ಮಾತಾಡ್ತಿದ್ಯಾ ಅಕ್ಕ ಅಂತ ಸುಶಾಂತ್ ಶಾಕ್ ಆಗ್ತಿದ್ರೆ, ಹೌದು ಈಗ ಅವಳೇ ಕಾಲ್ ಮಾಡ್ತಿದ್ದಾಳೆ ನೋಡು ಅಂತ ಕಾಲ್ ಕೊಡ್ತಾರೆ. ಆ ಕಡೆ ರೇಷ್ಮಾ ಅಂತೂ ಏನು ಸುಶಾಂತ್ ನನಗೆ ಮೋಸ ಮಾಡಬೇಕು ಅಂತ ಅಂದ್ಕೊಂಡು ನನಗೆ ನಂಬರ್ನೇ ಬ್ಲಾಕ್ ಮಾಡಿದ್ಯಾ ನೀನು, ಎಷ್ಟು ಧೈರ್ಯ ಇರಬೇಕು, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ, ಏನು ಮಾಡ್ತಿದ್ಯಾ ನೀನು, ಹುಚ್ಚಿಡ್ದಿದ್ಯಾ, ನಿನಗೆ ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಿದ್ರೆ ಇದು ಏನಾಗ್ತಿದೆ ಇವರಿಬ್ರು ನಡುವೆ ಅಂತ ಅಂದ್ಕೊಂಡು ಆರಾಧನಾ ಕೂಡ ಬರ್ತಿದ್ದಾಳೆ. ಅಷ್ಟರಲ್ಲಿ ಸುಶಾಂತ್ ಅಲ್ಲಿಂದ ಹೋಗ್ಬಿಡ್ತಾರೆ. ತಕ್ಷಣ ಈ ಕಡೆ ಬಂದಿದೆ ಆರಾಧನಾ, ಏನು ಮಾಡ್ತಿದ್ಯಾ ನೀನು? ನನ್ನ ಗಂಡನ ಎಲ್ಲ ಕಳಿಸ್ದೆ ಅಂತ ಹೇಳ್ತಿದ್ರೆ ಏನು ಮಾಡಿದೆ ನಿನ್ನ? ನನಗೆ ನನ್ನ ನಿನ್ನ ಪಾಡಿಗೆ ನೀನು ಇದ್ದಿದ್ರೆ ಸರಿ ಇರ್ತಿತ್ತು. ನಾನು ಹೇಳೋ ಮಾತನ್ನು ಕೇಳಿಕೊಂಡು ನಾನು ಕೂಡ ಸುಮ್ಮನೆ ಇದ್ಬಿಡ್ತಿದ್ದೆ, ನಾನು ಹೇಳೋ ಮಾತನ್ನು ಕೇಳ್ಕೊಂಡಿದ್ಯಾ ಅಂತ. ಆದರೆ ಏನು ಮಾಡಿದೆ ನೀನು? ನನ್ನ ಕೆನ್ನೆಗೆ ಬಾರಿಸ್ಬಿಟ್ಟೆ ಅಲ್ವಾ? ನನ್ನ ಕೆನ್ನೆಗೆ ನಿನ್ನ ಕೈಯಿಂದ ಕೆಂಪಾಗಿರಬಹುದು, ಆದರೆ ಕೆಂಪು ಸ್ವಲ್ಪ ಹೊತ್ತಾದಮೇಲೆ ಹೋಗ್ಬಿಡುತ್ತೆ. ಆದರೆ ನಾನು ಕೊಡ್ತಿದ್ದೀನಲ್ವ ಏಟು, ಅದು ಯಾವುದೇ ಕಾರಣಕ್ಕೂ ಕೂಡ ಹೋಗೋದಿಲ್ಲ. ಅದು ಹೋಗಬೇಕು ಅಂದರೆ ತುಂಬ ಸಮಯ ಹಿಡಿಯತ್ತೆ. ಯಾಕೆ ಹೇಳು? ನಾನು ನಿನ್ನ ಹೃದಯಕ್ಕೆ ಏಟು ಹೊಡಿತಾ ಇದ್ದೀನಿ, ನಿನ್ನ ಹೃದಯನೇ ಛಿದ್ರಗೊಂಡ್ಬಿಡುತ್ತೆ ನಾನು ಮಾಡ್ತಿರೋ ಕೆಲಸದಿಂದ. ಸ್ವಲ್ಪ ಕೂಲ್ ಡೌನ್ ಆಗು, ಜೊತೆಗೆ ಸ್ವಲ್ಪ ಎಚ್ಚೆತ್ಕೋ, ಸ್ವಲ್ಪ ಧೈರ್ಯ ಇಟ್ಕೋ. ಯಾಕಂದರೆ ನಿನ್ನ ಜೀವನದಲ್ಲಿ ಸುಂಟರ್ ಗಾಳಿ ಸುನಾಮಿನೇ ಬೀಸ್ತದೆ. ಖಂಡಿತವಾಗ್ಲೂ ನೀನಿದ್ರಿಂದ ಚೇತರಿಸ್ಕೊಂಡು ಮತ್ತೆ ವಾಪಸ್ ಬರುವುದಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇರು ಏನಾಗುತ್ತೆ ಅಂತ ಅಂತ ಹೇಳಿ ಅಮ್ಮು ಎಚ್ಚರಿಕೆ ಕೊಟ್ಟು ಆರಾಧನಾಗೆ ಅಲ್ಲಿಂದ ಹೋದರೆ ಇಲ್ಲಿ ಆರಾಧನೆಗೆ ಭಯ ಶುರುವಾಗುತ್ತೆ. ಏನಪ್ಪ ಏನು ಮಾಡೋಕೆ ಹೊರಟಿದ್ದಾಳೆ, ಮತ್ತೆ ಇವ್ರಿಗೆಲ್ಲ ಹೋದರು, ತುಂಬ ಗಾಬರಿಯಿಂದ ಹೋದ್ರಲ್ಲ, ಅಂಥದ್ದು ಏನಾಗಿರ್ಬೋದು ಅಂತ ಅಂದ್ಕೊಂಡು ಚಡಪಡಿಸ್ತಿದ್ದಾರೆ. ಆ ಕಡೆ ಸುಶಾಂತ್ ರೇಷ್ಮಾ ಹತ್ರ ಹೋಗ್ತಿದ್ದಾಗೆ ಏನು ಮಾಡ್ತಿದ್ಯಾ ನೀನು ಅಂದಾಗ ಇನ್ನೇನು ಮಾಡಬೇಕು, ದುಡ್ಡು ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ದೆ. ಇವಾಗ ದುಡ್ಡು ಇಲ್ಲ ನೀನೂ ಇಲ್ಲ, ಇನ್ನೇನು ಮಾಡಬೇಕು ನಾನು? ಅದಕ್ಕೋಸ್ಕರ ಸಾಯೋಕೆ ಅಂತ ಹೋಗಿದ್ದೆ ಅಂದಾಗ ನಿನಗೆ ದುಡ್ಡು ತಾನೇ ಬೇಕು, ಖಂಡಿತ ಕೊಡ್ತೀನಿ ಅಂತ ಹೇಳ್ತಾರೆ. ಈಗ ನನಗೆ ದುಡ್ಡು ಬೇಕು, ಈಗಲೇ ಬೇಕು, ಇಲ್ಲ ಅಂದರೆ ನೀನು ನನ್ನ ಜೊತೆ ಇರಬೇಕು ಅಂತ ಹೇಳ್ಬಿಡ್ತಾಳೆ ರೇಷ್ಮಾ. ಈಗ ಇನ್ನೇನು ಮಾಡೋಕ್ಕಾಗುತ್ತೆ? ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕ ಹಾಕೊಂಡ, ದುಡ್ಡನ್ನು ಕದಿಬಾರ್ದು ಅಂದ್ಕೊಂಡಿದ್ದ, ಬೇಡ ಆ ದುಡ್ಡನ್ನು ಕದಿಯೋದು ಅಂತ. ಆದರೆ ಈಗ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಿರೋದ್ರಿಂದ ಇಲ್ಲಿ ಕಳ್ಳತನ ಮಾಡೋ ಪರಿಸ್ಥಿತಿ ಬಂದಿದೆ ಸುಶಾಂತ್ಗೆ. ಮನೆಯಲ್ಲಿ ತಾನೇ ಆ ದುಡ್ಡನ್ನು ಕದಿಯೋಕೆ ಮುಂದಾಗ್ತಿದ್ದಾನೆ. Because ಇಲ್ಲಿ ಅಪ್ಪ ಕೀಯಲ್ಲಿ ಇಟ್ಟರು, ದುಡ್ಡಲ್ಲಿ ಇಟ್ಟರು, ಎಲ್ಲವೂ ಕೂಡ ಗೊತ್ತಾಗಿದೆ. ಈ ಕಡೆ ದುಡ್ಡನ್ನು ಇಸ್ಕೊಂಡು ಬಂದಿದೆ, ಅಪ್ಪನ ಕಬೋರ್ಡಲ್ಲಿ ಇಟ್ಟಿರ್ತಾರೆ ಸುಶಾಂತ್. ಹಾಗಿದ್ರೆ ಏನು ಮಾಡ್ಬೋದು? ಮುಂದೆ ಮುಂದಿನ ವಿಡಿಯೋ.